ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ patala Satish Shetty. ನಾಡಿದ್ದು ಜೂನ್ 1ನೇ ತಾರೀಕು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ದಶಮಾನೋತ್ಸವ ಕಾರ್ಯಕ್ರಮ. ಬೇರೆ ಬೇರೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಬೆಳಿಗ್ಗೆ 8 ಗಂಟೆಗೆ ಪ್ರಾರಂಭ ಆದರೆ ಮಂಗಳೂರಿನ ಅಡ್ಯಾರ್ ಗಾರ್ಡನ್ನಲ್ಲಿ 8 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, yakshagana ಸ್ಪರ್ಧೆ, ತೆಂಕುತಿಟ್ಟು ಹಾಗೂ ಬಡಗುತಿಟ್ಟಿನ ಪ್ರಖ್ಯಾತ 8 ತಂಡಗಳಿಂದ ಸಾಂಸ್ಕೃತಿಕ yakshagana ಸ್ಪರ್ಧೆ ಇದೆ. ಆನಂತರ 16 ಭರತನಾಟ್ಯದ ಪ್ರಸಿದ್ಧ ತಂಡಗಳಿಂದ ಭರತನಾಟ್ಯ ಪ್ರದರ್ಶನ. ಒಂದೊಂದು ತಂಡದಲ್ಲಿ 15-20 ಜನ ವಿದ್ಯಾರ್ಥಿಗಳಿರ್ತಾರೆ. ಭರತನಾಟ್ಯಕ್ಕೂ ಈ ಸಲ ಅವಕಾಶ ಕೊಟ್ಟಿದ್ದೆ ನಾವು. ಭರತನಾಟ್ಯ ಪ್ರದರ್ಶನ ಬೆಳಗ್ಗಿಂದಲೇ ನಡೆಯಲಿಕ್ಕಿದೆ. ಆನಂತರ ಮತ್ತೊಂದು ವೇದಿಕೆಯಲ್ಲಿ ಭಜನಾ ಸ್ಪರ್ಧೆ ನಡೆಯುತ್ತಾ ಇದೆ. ಕುಣಿತ ಭಜನೆ ಸ್ಪರ್ಧೆ, 25 ತಂಡಗಳ ಕುಣಿತ ಭಜನೆ ಸ್ಪರ್ಧೆ ನಡೆಯಲಿಕ್ಕಿದೆ. ಮತ್ತು ಮಕ್ಕಳಿಗೆ ಹೊರಗೆ ಆಟ ಆಡಲಿಕ್ಕೆ ಬೇರೆ ಬೇರೆ ವಿಶೇಷ ಆಕರ್ಷಣೆಗಳನ್ನು ನಾವು ಇಟ್ಕೊಂಡಿದ್ದೇವೆ. ಮಕ್ಕಳನ್ನು ಕರ್ಕೊಂಡು ಬರ್ಬೋದು. ಯಾಕಂತ ಹೇಳಿದರೆ ನಮ್ಮ ಕರಾವಳಿಯ ಸಂಸ್ಕೃತಿಯನ್ನು ತೋರಿಸಬೇಕು, ಆ ಮಕ್ಕಳಿಗೆ ಮುಂದಿನ ಜನಾಂಗಕ್ಕೆ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ತಲುಪಿಸಬೇಕೆನ್ನುವ ನಿಟ್ಟಿನಲ್ಲಿ ನಾವು ಮಾಡ್ತಾ ಇರುವಂಥ ಕಾರ್ಯಕ್ರಮಗಳು. ಮತ್ತೆ ಮತ್ತೊಂದು ಒಳಗಿನ ವೇದಿಕೆಯಲ್ಲಿ ಭಾರತದ 8 ಶಾಸ್ತ್ರೀಯ ಕಲೆಗಳನ್ನು, ಕಥಕ್ ಆಗಿರ್ಬೋದು, ಒಡಿಸ್ಸಿ, ಮಣಿಪುರಿ ಇಂತಹ 8 ಶಾಸ್ತ್ರೀಯ ಕಲೆಗಳನ್ನು ಅಲ್ಲಿ ತರ್ತಾ ಇದ್ದೇವೆ. ಆ ಶಾಸ್ತ್ರೀಯ ಕಲೆಗಳ ಪ್ರದರ್ಶನ ಆಗಲಿಕ್ಕಿದೆ. ಬೇರೆ ಬೇರೆ ದಾನಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ರಾಜಕಾರಣಿಗಳೆಲ್ಲ ಅಲ್ಲಿ ಆಗಮಿಸಲಿಕ್ಕಿದ್ದಾರೆ. ಇದು ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ನೋಟ. ಆದರೆ ಬೇರೆ ಬೇರೆ ಚಾರಿಟಿಯ ಕಾರ್ಯಕ್ರಮಗಳು, ಇನ್ಶೂರೆನ್ಸ್, ಕಲಾವಿದರಿಗೆ ಇನ್ಶೂರೆನ್ಸ್. ನಾನು ಮುಖ್ಯವಾಗಿ ಕಲಾವಿದರನ್ನು ಉಲ್ಲೇಖ ಮಾಡಿ ಹೇಳ್ತೇನೆ. ಇದು yakshagana ಕಲಾವಿದರಿಗೆ ಮಾತ್ರ ಅಲ್ಲ, yakshagana ಕಲಾವಿದರಿಗೆ, ನಾಟಕ ರಂಗಭೂಮಿ, ದೈವಾರಾಧನೆ ಮತ್ತು ಕಂಬಳ ಕ್ಷೇತ್ರದಲ್ಲಿ ದುಡಿಯುವಂಥ ಕಲಾವಿದರುಗಳಿಗೆ ಫ್ರೀ ಮೆಡಿಕಲ್ ಅಂದರೆ ಆಕ್ಸಿಡೆಂಟಲ್ ಇನ್ಶೂರೆನ್ಸನ್ನು ನಾವು ಫೌಂಡೇಶನ್ ವತಿಯಿಂದ ನೀಡ್ತಾ ಇದ್ದೇವೆ. ಸತತ 4-5 ವರ್ಷಗಳಿಂದ ನೀಡ್ತಾ ಇದ್ದೇವೆ. ಈ ವರ್ಷ ಕೂಡ ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ ಎಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ಹೇಳ್ತೇನೆ. ಫ್ಯಾಮಿಲಿ ಸಮೇತ ಇದಕ್ಕೆ yakshagana ನಾವು ಕಲಾವಿದರಲ್ಲ, ನಾವು ಅದರ ಅಭಿಮಾನಿಗಳಲ್ಲ ಅಂತ ಹೇಳುವವರು ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಮಕ್ಕಳನ್ನು, ನಿಮ್ಮ ಮನೆಯವರನ್ನು ಕರ್ಕೊಂಡು ಬಂದು ಆ ಕಾರ್ಯಕ್ರಮಗಳನ್ನು ತೋರಿಸಿ. ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಅಂಥ ಕಾರ್ಯಕ್ರಮಗಳನ್ನು ನೋಡಿದರೆ ಮಾತ್ರ ಅವರು ಪ್ರೇರೇಪಿತಗೊಂಡು ಒಂದು ಒಳ್ಳೆಯ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯತೆ ಇದೆ. ಭರತನಾಟ್ಯ ಆಗಲಿ, yakshagana ಆಗಲಿ, ಭಜನೆ ಆಗಲಿ, ಇನ್ನಿತರ ಬೇರೆ ಬೇರೆ ಶಾಸ್ತ್ರೀಯ ಕಲೆಗಳು ಅಲ್ಲಿ ನಡೆಯುವ ಕಾರಣ ದಯವಿಟ್ಟು ಇದರ ಪ್ರಯೋಜನವನ್ನು ನಿಮ್ಮ ನಿಮ್ಮ ಮಕ್ಕಳಿಗೆ ತಲುಪಿಸಿ. ನೀವು ಬರುವುದು ಮಾತ್ರ, ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ. ನೀವು ಎಷ್ಟು ಜನ ಬಂದರೂ ಕೂಡ ಅಲ್ಲಿ ಊಟೋಪಚಾರದ, ತಿಂಡಿ ತಿನಿಸುಗಳ ವ್ಯವಸ್ಥೆ ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ನಿಮಗೆ ವ್ಯವಸ್ಥೆ ಮಾಡುವ ಜವಾಬ್ದಾರಿ ನಮ್ಮ ಪಟ್ಲ ಫೌಂಡೇಶನ್ ಎಲ್ಲ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಎಲ್ಲ ಬಂಧುಗಳಿಗೆ, ಊರಿನ ಪರವೂರಿನ ಎಲ್ಲ ದಾನಿಗಳಿಗೆ, ನನಗೆ ಹೆಚ್ಚಾಗಿ ಎಲ್ಲರ ಹತ್ತಿರ ಹೋಗಿ ಆಮಂತ್ರಣ ಪತ್ರಿಕೆ ಕೊಡಲಿಕ್ಕೆ ಆಗಲಿಲ್ಲ. ದಯವಿಟ್ಟು ಈ ಮೂಲಕ ನಿಮ್ಮಲ್ಲಿ ನಾನು ಕ್ಷಮೆ ಯಾಚಿಸ್ತಾ ಇದ್ದೇನೆ. ಇದು ನಮ್ಮ ಕಾರ್ಯಕ್ರಮ ಎನ್ನುವ ಭಾವನೆ ಇಟ್ಟುಕೊಂಡು ನನ್ನ ಮೇಲಿನ ಪ್ರೀತಿ ಅಭಿಮಾನದಿಂದ ಒಂದು ದೇವತಾ ಸ್ವರೂಪಿ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಕಷ್ಟದವರಿಗೆ ಒಂದು ಫೌಂಡೇಶನ್ ಸ್ಪಂದಿಸುವಂಥ ಕೆಲಸ ಮಾಡ್ತಾ ಇದೆ. ಇದಕ್ಕೆ ನೀವು ಯಾವುದೇ ಒಂದು ಮನೋಭಾವನೆಯನ್ನು ಇಟ್ಕೊಳ್ಳದೆ ನನ್ನ ಜೊತೆ ಸ್ಪಂದಿಸಿ ಎಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ವಿನಮ್ರನಾಗಿ ವಿಜ್ಞಾಪಿಸ್ತಾ ಇದ್ದೇನೆ. ನಮಸ್ಕಾರ.